ದೃಷ್ಟಿ ಕಳೆದುಕೊಂಡು ಕಾಡು ಕೋಣವೊಂದು ಓಡಾಡಲು ಪರದಾಡುತ್ತಿರುವ ಘಟನೆ ತಾಲೂಕಿನ ದೇವರುಂದ ಗ್ರಾಮದಲ್ಲಿರುವ ಹೊಂಬಾಳಿ ಹೋಂಸ್ಟೇನಲ್ಲಿ ನಡೆದಿದೆ. ಸಕಲೇಶಪುರ ಭಾಗದಲ್ಲಿ ಕಾಡಾನೆಗಳ ಕಾಟದ ಜೊತೆಗೆ ಇದೀಗ ಕಾಡು ಕೋಣಗಳ ಉಪಟಳ ಹೆಚ್ಚಾಗಿದೆ. ಸುಮಾರು ಐವತ್ತಕ್ಕೂ ಹೆಚ್ಚು ಕಾಟಿಗಳು ಮಲೆನಾಡು ಭಾಗದ ಹಲವೆಡೆ ಬೀಡು ಬಿಟ್ಟಿವೆ. ಅದರಲ್ಲಿ ಕಣ್ಣು ಕಾಣದೆ ಗುಂಪಿನಿಂದ ಬೇರ್ಪಟ್ಟ ದೈತ್ಯಾಕಾರದ ಕಾಟಿಯೊಂದು ಎಲ್ಲೆಂದರಲ್ಲಿ ಓಡಾಡುತ್ತಿದೆ. ಹಲವು ದಿನಗಳಿಂದಲೂ ಕಣ್ಣು ಕಾಣದೆ ಪರದಾಡುತ್ತಿರುವ ಕಾಡು ಕೋಣ ದೇವರುಂದ ಗ್ರಾಮದಲ್ಲಿರುವ ಕಿರುತೆರೆ ನಟ ಆದಿ ಗಣೇಶ್ ಮಾಲೀಕತ್ವದ ಹೊಂಬಾಳೆ ಹೋಂಸ್ಟೇಗೆ ಬಂದಿದೆ. ಕಣ್ಣು ಕಾಣದ ಪರಿಣಾಮ ಮಣ್ಣಿನ ಗೋಡೆಗೆ ಗುದ್ದಿ ಎತ್ತ ಸಾಗಬೇಕು ಎಂಬುದು ಕಾಣದೆ ಪರಿತಪಿಸುತ್ತಿದೆ. ಏಕಾಏಕಿ ದೈತ್ಯಾಕಾರದ ಕಾಡುಕೋಣ ಹೋಂಸ್ಟೇಗೆ ಬಂದಿದ್ದನ್ನ ಕಂಡು ಅಲ್ಲಿದ್ದವರು ಗಾಬರಿಗೊಂಡಿದ್ದಾರೆ. ದೃಷ್ಟಿಯಿಲ್ಲದ ಕಾಡುಕೋಣ ಜನಬಿಡ ಪ್ರದೇಶಕ್ಕೆ ಬರುತ್ತಿದ್ದು, ಕಾಡುಕೋಣ ಸೆರೆ ಹಿಡಿದು ಚಿಕಿತ್ಸೆ ನೀಡುವಂತೆ ಸ್ಥಳೀಯರು ಅರಣ್ಯ ಇಲಾಖೆಯನ್ನ ಒತ್ತಾಯಿಸಿದ್ದಾರೆ. ಕಾಡುಕೋಣ ನಡೆದಿರುವ ಹೋಂಸ್ಟೇಗೆ ಆರ್ಎಫ್ಒ ಹೇಮಂತ್ ಕುಮಾರ್ ಕಾಡುಕೋಣ ನಡೆದಾಡಿರುವ ಹೋಂಸ್ಟೇಗೆ ಆರ್ಎಫ್ಒ ಹೇಮಂತ್ ಕುಮಾರ್ ಭೇಟಿ ನೀಡಿ ಮಾಹಿತಿ ಪಡೆದಿದ್ದು, ಶೀಘ್ರವೇ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ದಾರೆ.
ಆ, ನಿನ್ನೆ ಒಂದು ದೊಡ್ಡ ಗಾತ್ರದ ಒಂದು ಆ, ಕಾಡ್ಕೋಣ ನಮ್ಮ ಹೋಮ್ ಸ್ಟೇ ಒಳಗಡೆ ಬಂದಿತ್ತು. ನಾನು ಆ, ವಾಹಿನಿಗೆಲ್ಲ ತಿಳಿಸಿದ್ದೆ, ಅವ್ರು ಅದನ್ನು ನ್ಯೂಸ್ ಮಾಡಿದ್ದಾರೆ. ಆ, ಮುಖ್ಯ ಅಧಿಕಾರಿಗಳು ನಿನ್ನೆ ಬರ್ತೀನಿ ಅಂತ ಹೇಳಿದರು ಬೆಳಿಗ್ಗೆ. ಇವತ್ತು ಬಂದು ಪರಿಶೀಲನೆ ಮಾಡಿದ್ದಾರೆ. ಯಾವುದೇ ರೀತಿ ತೊಂದರೆ ಇಲ್ಲ, ಕಾಡ್ಕೋಣದಿಂದ ಯಾವುದೇ ತೊಂದರೆ ಇಲ್ಲ. ಈ ಭಾಗದಲ್ಲೆಲ್ಲ ಓಡಾಡ್ತಾ ಇರುತ್ತೆ. ಜನಗಳು ಸ್ವಲ್ಪ ಅದು ಸಿಕ್ಕಿದಾಗ ಅದನ್ನು ರ್ಯಾಶ್ ಮಾಡೋದು ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆ, ಭಯ ಪಡೋಕೆ ಹೋಗ್ಬೇಡಿ.
ಬ ಭಯ ಪಡ್ತಿದ್ದಾರೆ.
ಅದು ಒಂದು ಆ, ಪ್ರಾಣಿ, ಅದಕ್ಕೆ ನಾವು ತೊಂದರೆ ಕೊಟ್ಟರೆ ನಮಗೆ ಅದು ತೊಂದರೆ ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ, ಆಮೇಲೆ ಹೇಮಂತ್ ಸರ್ ಅವರಾಗಿರ್ಬೋದು, ನಮ್ಮ ಮುಖ್ಯ ಅಧಿಕಾರಿಗಳಾಗಿರ್ಬೋದು, ಅದ್ರ ಬಗ್ಗೆ ಬೆಳಿಗ್ಗೆನೆ ಬಂದು ಪರಿಶೀಲನೆ ಮಾಡಿದ್ದಾರೆ. ಯಾವುದು ತೊಂದರೆ ಆಗಿಲ್ಲ. ಅದು ರಾತ್ರಿ ಆ, ಬಂದು ಹೋಗ್ತಾ ಇರುತ್ತೆ, ಗಿಡ ಅದರಿಂದ ಇರೋದ್ರಿಂದ ತಿನ್ಕೊಂಡು ಹೋಗ್ತಾ ಇರುತ್ತೆ. ಅದು ಇಲ್ಲಿ ಪಕ್ಕದಲ್ಲಿ ಮೂಡಿಗೆರೆ ಭಾಗ ಇರೋದ್ರಿಂದ ಮೋಸ್ಟ್ಲಿ ರಾತ್ರಿ ಆ ಕಡೆ ಹೋಗಿದೆ. ಆ, ಈ ಕಡೆ ಸಪೋಸ್ ಬಂದಾಗ ನಾವು ಮುಖ್ಯ ಅಧಿಕಾರಿಗಳಿಗೆ ಮತ್ತೆ ತಿಳಿಸ್ತೀನಿ.